ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹಳಷ್ಟು ಜನ ಪಾಲಕರು ಹೇಳ್ತಾರೆ, ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡ್ಸಿದೀವ್ರಿ, ನಮಗಿಲ್ಲದೆ ಹೋದ್ರೂ ಚಿಂತೆ ಇಲ್ಲ, ಅವ್ರಿಗಿರ್ಬೇಕು ಅಂತ ನೋಡ್ಕೊಂಡಿದ್ದೀವಿ, ಬಾಯಲ್ಲಿ ಬಂದಿದ್ದೆಲ್ಲ ಈಡೇರಿಸಿದ್ದೀವಿ. ಏನಾಗಿದೆ ಇವರಿಗೆ? ಮಕ್ಕಳನ್ನ ದೂಷಿಸುವ ಮೊದಲು ಹೇಳುವಂತಹ ಮಾತು. ನಾವು ಜಾಸ್ತಿ ಮಾತಾಡಲ್ಲಪ್ಪ, ಆದ್ರೂ ಅವರು ನಮ್ಮ ಮಾತನ್ನೇ ಕೇಳಿಸ್ಕೊಳ್ಳಲ್ಲ. ಕೋಪ ಬರುವಂತಹ ಮಾತು ಆಡಲೇ ಇಲ್ಲ, ಆದ್ರೂ ಮಾತೆತ್ತಿದ್ರೆ ಕೋಪ, ಯಾವಾಗ್ಲೂ ವಿರೋಧಿಸ್ತಾರೆ. ಸಣ್ಣ ಸಣ್ಣ ವಿಚಾರಕ್ಕೂ ರೂಮಿಗೆ ಹೋಗಿ ಬಾಗ್ಲಾಕೊಂಡ್ಬಿಡ್ತಾರೆ. ಈ ಮಕ್ಕಳ ಜೊತೆಗೆ ಹೇಗೆ ವರ್ತಿಸೋದು ಅನ್ನೋದೇ ಗೊತ್ತಾಗಲ್ಲ. ಓದಿನಲ್ಲಿ ಆಸಕ್ತಿ ಇಲ್ಲ, ಮೊಬೈಲ್ ನೋಡ್ತಾ ಕುತ್ಕೊಂಡ್ಬಿಡ್ತಾರೆ, ಯಾವುದೇ ಗುರಿ ಇಲ್ಲ. ನಿಜವಾಗಿಯೂ ಬೇಜಾರಾಗೋಗಿದೆ. ಇವತ್ತು ಒಂದೋ ಎರಡೋ ಮಕ್ಕಳಿರ್ತಾರೆ. ಆ ಮಕ್ಕಳ ವರ್ತನೆಗಳು ತಂದೆ ತಾಯಿಗೆ ಒಂದು ಒಗಟಾಗ್ಬಿಡ್ತಾ ಇದೆ, ಕಗ್ಗಂಟಾಗಿದೆ. ಹದಿಹರೆಯದ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಹೇಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ನಿಜವೇ. ಮಕ್ಕಳು ತಮ್ಮ ಭಾವನೆಗಳನ್ನ, ತಮ್ಮ ಮನಸ್ಸಿನಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನ, ತಮ್ಮೊಳಗೆ ಸಂಭವಿಸ್ತಾ ಇರುವಂತಹ ಎಷ್ಟೋ ಏರುಪೇರುಗಳನ್ನ ಹೇಗೆ ಅಭಿವ್ಯಕ್ತಿಸಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಅವ್ರು ಕಲ್ತ್ಕೊಳ್ತಾ ಇದ್ದಾರೆ. ನಾವ್ ಅಂದ್ಕೊಂಡ್ಬಿಟ್ಟಿರ್ತೀವಿ ಅವ್ರಿಗೆಲ್ಲ ಗೊತ್ತಾಗೋಗಿದೆ ಅಂತ. ಯಾಕೆಂದ್ರೆ ಅವರು ನಮಗಿಂತಲೂ ದೊಡ್ಡವ್ರ ತರ ವರ್ತಿಸ್ತಾರೆ, ನಮಗಿಂತ ಎತ್ತರದಲ್ಲಿರ್ತಾರೆ, ದೈಹಿಕವಾಗಿ ಬೇಕಾದಷ್ಟು ಬೆಳೆದು ಬಿಟ್ಟಿರ್ತಾರೆ, ಇವರಿಗೆಲ್ಲವೂ ಗೊತ್ತಾಗತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅವರು ಮನಸ್ಸಿಗೆ ಬೇಸರವಾದಾಗ ಅತ್ರೆ ಏನ್ ಚಿಕ್ಕ ಮಗು ಥರ ಅಳ್ತೀಯಾ ಅಂತ ದಬಾಯಿಸ್ತೀವಿ. ನೀನ್ ಇಷ್ಟು ದೊಡ್ಡ ಆಗಿದ್ಯಾ, ನಿನ್ಗಿಷ್ಟು ಗೊತ್ತಾಗಲ್ವಾ ಅಂತ ಕೇಳ್ತೀವಿ. ಅಂದ್ರೆ ಅವರು ನಮ್ಮ ಹಾಗೆ ವರ್ತಿಸ್ಬೇಕು, ಅವರು ನಮ್ಮ ಹಾಗೆ ಇರ್ಬೇಕು, ನಾವು ಹೇಗೆ ಯೋಚನೆ ಮಾಡ್ತೀವೋ ಹಾಗೆ ಅವರು ಯೋಚನೆ ಮಾಡ್ಬೇಕು, ಇತ್ಯಾದಿ ಇತ್ಯಾದಿಯಾಗಿ ಮಕ್ಕಳ ಬಗೆಗೆ ನಾವು ಅಂದ್ಕೊಂಡಿದ್ದೀವಿ. ಆದ್ರೆ ಮಕ್ಕಳ ಮನೋವ್ಯಾಪಾರ ನಮಗೆ ಗೊತ್ತಿಲ್ಲ ಅನ್ನೋದು ನಮಗ್ ಗೊತ್ತಿಲ್ಲ. ಮಕ್ಕಳು ಯಾಕೆ ಹಾಗೆ ವರ್ತಿಸ್ತಾರೆ, ಹದಿಹರೆಯದಲ್ಲಿ ಆಗ್ತಾ ಇರುವಂತಹ ಏರಿಳಿತಗಳು ಯಾವುದು, ಭಾವನೆಗಳಲ್ಲಿ ಏನು ಬದಲಾವಣೆಗಳಾಗುತ್ತೆ, ಅವರ ವ್ಯಕ್ತಿತ್ವ ರೂಪುಗೊಳ್ಳುವ ಹಂತದಲ್ಲಿ ಅವರನ್ನ ನಾವು ಹೇಗೆ ಮಾತನಾಡಿಸ್ಬೇಕು, ಅವರಲ್ಲಿ ಯಾವ ರೀತಿಯಾದಂತಹ ಆತ್ಮವಿಶ್ವಾಸವನ್ನ ತುಂಬಬೇಕು, ಇವು ಎಲ್ಲವನ್ನು ಪಾಲಕರಾಗಿ ನಾವು ಕಲ್ತ್ಕೊಳ್ಬೇಕು.
ಯಾವಾಗಲೂ ನಾವು ಪದೇ ಪದೇ ಹೇಳುವಂಥ ಒಂದು ಮಾತು, ಮಕ್ಕಳನ್ನ ಸಮಸ್ಯೆ ಇದೆ, ಮಕ್ಕಳು ಇಂತಹ ಸಮಸ್ಯೆಯಲ್ಲಿ ಸಿಲ್ಕೊಂಡಿದ್ದಾರೆ, ಮಕ್ಕಳೇ ಒಂದು ಸಮಸ್ಯೆ ಆಗಿದ್ದಾರೆ ಇತ್ಯಾದಿ ಹೇಳುವುದನ್ನ ನಾವು ನಿಲ್ಲಿಸಬೇಕಾಗಿದೆ. ಯಾವುದೇ ಸಮಸ್ಯೆ ಇರಲಿ, ಮಕ್ಕಳನ್ನ ಒಳಗೊಳ್ಳಿಸಿಕೊಂಡು, ಮಕ್ಕಳನ್ನು ಇನ್ವಾಲ್ವ್ ಮಾಡಿಕೊಂಡು, ಅವರನ್ನು ಸೇರಿಸಿಕೊಂಡು ಅದಕ್ಕೆ ಪರಿಹಾರವನ್ನ ನಾವು ಎಲ್ಲರೂ ಸೇರಿ ಹುಡುಕಬೇಕು. ಮಕ್ಕಳು ಸಮಸ್ಯೆಯ ಭಾಗವಾಗಬಾರದು, ಮಕ್ಕಳು ಪರಿಹಾರದ ಭಾಗವಾಗಬೇಕು. ಯಾವುದೋ ಒಂದು ಸಮಸ್ಯೆ ಎದುರಾಗಿದೆ, ಹೌದು, ಮಗುಗೆ ಮೊಬೈಲ್ ಅನ್ನೋದೊಂದು ಅಡಿಕ್ಷನ್ ತರ ಆಗ್ತಿರ್ಬಹುದು, ಮಕ್ಕಳಿಗೆ ಓದೋದ್ರಲ್ಲಿ ಸಮಸ್ಯೆ ಆಗಿರಬಹುದು, ಗಮನ ಕೊಡೋದ್ರಲ್ಲಿ ಸಮಸ್ಯೆ ಆಗಿರಬಹುದು, ಅಥವಾ ಆತ್ಮವಿಶ್ವಾಸದ ಕೊರತೆಯಾಗಿರಬಹುದು, ಸಂವಹನದ ಸಮಸ್ಯೆ ಇರಬಹುದು, ಇತ್ಯಾದಿ ಇತ್ಯಾದಿ ಹಲವಾರು ರೀತಿಯ ಚಾಲೆಂಜಸ್ ಅನ್ನ ಮಕ್ಕಳು ಎದುರಿಸ್ತಾ ಇರುವಾಗ ನಾವು ಅವರು ಎದುರಿಸ್ತಾ ಇದ್ದಾರೆ, ಅವರೇನೋ ಬದಲಾವಣೆ ಮಾಡ್ಕೊಳ್ಬೇಕು, ಅವರೇನೋ ಸುಧಾರಣೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಹೇಳ್ತಾ ಅವರ ಮೇಲೆ ನಮಗೆ ಅರಿವಿಲ್ಲದ ಒಂದು ಒತ್ತಡವನ್ನ ಹೇರ್ಬಿಡ್ತೀವಿ. ಅದರ ಬದಲು ನೀನು ಇಂಥ ಒಂದು ಚಾಲೆಂಜನ್ನು ಎದುರಿಸ್ತಾ ಇದ್ದೀಯಾ, ನಾನು ನಿನಗೆ ಹೇಗೆ ಸಪೋರ್ಟ್ ಮಾಡಬಲ್ಲೆ, ನಾನು ಹೇಗೆ ನಿನ್ನ ಜೊತೆಗೆ ನಿಲ್ಲಬಲ್ಲೆ, ನಾನು ಹೇಗೆ ನಿನ್ನನ್ನ ಈ ಒಂದು ಚಾಲೆಂಜಿಂದ ಹೊರಗೆ ತರೋದಕ್ಕೆ ಸಹಾಯ ಮಾಡಬಲ್ಲೆ ಅಂದ್ರೆ ಮಗುವಿನ ಜೊತೆಗೆ ನಿಂತು ಹಾಗೆ ಹೊರಗೆ ಕರ್ಕೊಂಡು ಬರೋದಿದೆಯಲ್ಲ, ಅದು ಯಾವುದೇ ವಿಚಾರದಲ್ಲಿ ಇರ್ಬೋದು. ಅಡಿಕ್ಷನ್ ಅಂತಹ ವಿಚಾರ ಇರಬಹುದು, ಭಾವನಾತ್ಮಕವಾಗಿ ಕುಸಿತದ ಸಂದರ್ಭ ಇರಬಹುದು, ಉದ್ಯೋಗವಿಲ್ಲದೆ ಹೋದಂತಹ ಪರಿಸ್ಥಿತಿಗಳಿರಬಹುದು, ಸಂಬಂಧಗಳಲ್ಲಿ ಏನಾದರೂ ಬಿರುಕು ಬಿಟ್ಟಂತಹ ಪರಿಸ್ಥಿತಿಗಳಿರ್ಬೋದು, ಗೊತ್ತಿಲ್ಲ. ಮಕ್ಕಳು ಯಾವುದನ್ನ ಹೇಗೆ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಮಿತಿಯಲ್ಲಿ ಇದ್ಬಿಡ್ತೀವಿ. ಅದರ ಬದಲು ಮಕ್ಕಳ ಮಾತುಗಳಲ್ಲಿಯೇ ಅವರು ಏನ್ ಹೇಳ್ತಾರೆ ಅನ್ನುವುದನ್ನೇ ನಾವು ಕೇಳಿ ತಿಳ್ಕೊಳ್ಬೇಕಾಗಿದೆ. ಮಕ್ಕಳೇನ್ ಮಾಡ್ತಾರೆ ಗೊತ್ತಾ, ಸಣ್ಣ ವಯಸ್ಸಿನಿಂದಲೂ ನಾವೇನಾದ್ರೂ ಮಕ್ಕಳು ಮಾತಾಡ್ತಾ ಇದ್ದಾಗ ಇದೆಲ್ಲ ಏನ್ ದೊಡ್ಡದು, ಓ ಇದಾ, ಇಷ್ಟು ಸಣ್ಣದಕ್ಕೆ ನೀನ್ ಹಿಂಗೆಲ್ಲ ಯೋಚನೆ ಮಾಡ್ದ್ಯಾ, ಇಷ್ಟೇನಾ, ಈ ರೀತಿಯಾಗಿ ಹೇಳ್ದಾಗ ಹಾಗಾದ್ರೆ ನಾನು ಹೇಳ್ತಾ ಇರೋ ವಿಚಾರ ನಮ್ಮ ಅಪ್ಪ ಅಮ್ಮಂಗೆ ಅಷ್ಟು ಮುಖ್ಯವೇ ಅಲ್ಲವೇನೋ ಅಂತ ಅನ್ಸ್ಬಿಡುತ್ತೆ. ಇಲ್ಲ, ನಿನ್ನ ಮಾತು ನಿನ್ನ ವಯಸ್ಸಿಗೆ ನಿನ್ನ ಒಂದು ಪರಿಸ್ಥಿತಿಯಲ್ಲಿ ಅದು ಮುಖ್ಯವೇ, ನಿನ್ನ ಮಾತು ಏನೇ ಆಗಿದ್ರು ಅದು ನನಗೆ ಮುಖ್ಯ ಅಂತ ಭಾವಿಸ್ಕೊಂಡಾಗ ಮಗು ಎಲ್ಲವನ್ನು ಹೇಳ್ಕೊಳಕ್ ಶುರು ಮಾಡುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಸಣ್ಣ ಸಣ್ಣದ ವಿಚಾರಗಳನ್ನ ಹೇಳ್ತಾ ಬರ್ತಾ ಇರುವಂತಹ ಮಗು ವಯಸ್ಸಾಗ್ತಾ ಆಗ್ತಾ ಆಗ್ತಾ ತನ್ನ ಜೀವನದಲ್ಲಿ ತಾನು ಎದುರಿಸ್ತಾ ಇರುವ ಪ್ರತಿ ಸಂದರ್ಭವನ್ನು ಕೂಡ ತಂದೆ ತಾಯಿಯ ಜೊತೆ ಮುಕ್ತವಾಗಿ ಹೇಳ್ಕೊಳ್ಳೋಕೆ ಶುರು ಮಾಡುತ್ತೆ. ಇಂತಹ ಮುಕ್ತವಾದ ಮಾತುಕತೆಯೊಂದು ತಂದೆ ತಾಯಿಗಳ ಮಧ್ಯೆ ಮಗುವಿಗೆ ಸಾಧ್ಯವಾದ್ರೆ ಅದು ಬಹುದೊಡ್ಡ ಉಡುಗೊರೆಯಾಗಿರುತ್ತೆ.
ಮಗುವಿಗೆ ಅದು ಎಷ್ಟು ದೊಡ್ಡ ಸ್ಟ್ರೆಂತು, ತಂದೆ ತಾಯಿಗೂ ಕೂಡ ಅಷ್ಟೇ ದೊಡ್ಡ ಸಾರ್ಥಕತೆ. ಇಂತಹ ಪರಸ್ಪರ ಸಂವಹನ ಒಂದು ತಂದೆ ಮಕ್ಕಳು ತಾಯಿ ಮಕ್ಕಳ ಮಧ್ಯೆ ಇರಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಹಾಗಾಗಿಯೇ ನಾವು ಪೇರೆಂಟಿಂಗ್ ಕುರಿತಾದ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಪಾಲಕರಾಗಿ ನಾವು ಅರ್ಥ ಮಾಡ್ಕೊಳ್ಳೋದೇನಿದೆ, ಪಾಲಕರಾಗಿ ನಾವು ಹೇಗೆ ಸುಧಾರಿಸ್ಕೊಳ್ಬೇಕಾಗಿದೆ, ಪಾಲಕರಾದ ನಮ್ಮ ಜವಾಬ್ದಾರಿಗಳೇನಿದೆ, ಪಾಲಕರಾಗಿ ನಾವು ಹೇಗಿರ್ಬೇಕು, ಇಂತಹ ಒಂದು ಅರಿವು ನಮ್ಮ ಇಡೀ ಬದುಕನ್ನೇ ಬದಲಾಯಿಸಬಲ್ಲದು. ಇಂತಹ ಅರಿವಿಗಾಗಿಯೇ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಳನ್ನ ನಾವಿಲ್ಲಿ ಕೊಡ್ತಾ ಇದ್ದೀವಿ, ದಯವಿಟ್ಟು ಗಮನಿಸಿ. ಏಪ್ರಿಲ್ ಹನ್ನೆರಡು ಶನಿವಾರ ಆರ್ಯ ಸಮಾಜ ಬೆಂಗಳೂರಿನಲ್ಲಿ ನಡೆಯುವಂತಹ ಈ ವರ್ಕ್ಶಾಪ್ಗೆ ದಯವಿಟ್ಟು ನೋಂದಣಿ ಮಾಡ್ಕೊಳ್ಳಿ. ಬನ್ನಿ, ಭಾಗವಹಿಸಿ. ನಮಸ್ಕಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two, eight three one double zero one seven zero three eight.